ನೋಡ್ರಿ, ಯೂಟ್ಯೂಬ್ದಾಗ ವಿಡಿಯೋ ಮಾಡೋದು ಮೈಕ್ರೋಫೋನ್ ಅಂತಂದು ಇದು ಹೆಂಗೈತೆ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈ ಥರ ಇರ್ತದೆ ಮೈಕ್ರೋಫೋನ್. ನೋಡ್ರಿ, ಇದು ಚಾರ್ಜರ್ ಪಿನ್ ಹಾಕೋದು, ಇದು ಮೈಕ್ರೋಫೋನ್, ಇದು ಚಾರ್ಜರ್. ನೋಡ್ರಿ, ಚಾರ್ಜರ್ ಪಿನ್ ಇದು, ಚಾರ್ಜರ್ ಪಿನ್. ಈ ಸದ್ ನಿಮಗೆ ಇದು ಮೈಕ್ರೋಫೋನ್ ಹೆಂಗೆ ಮೊಬೈಲ್ ಕನೆಕ್ಟ್ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ ಫೋನ್. ಈ ಸದ್ ಏನು ಮಾಡೋದಂದ್ರೆ ಇದಕ್ಕೆ ಇದೇನೈತ್ರಿ ಚಾರ್ಜರ್, ತಳಗ ಚಾರ್ಜರ್ ಪಿನ್ನಿ ಹಾಕೋದಿಲ್ಲಿ, ಪಿನ್ನಿ ಹಾಕದಾಗ ಈ ಥರ ಹಾಕೋದ. ಈ ಸದ್ ಏನು ಮಾಡೋದಂದ್ರೆ ಮೊಬೈಲ್ ತೆಗೆದು ಈ ಸದ್ ಇದ್ರೊಳಗೆ ಸೆಟ್ಟಿಂಗ್ ಒಳಗೆ ಹೋಗ್ಬೇಕು. ಈಗ ಸೆಟ್ಟಿಂಗ್ ಬಂತ ಇಲ್ಲಿ ಮ್ಯಾಗ ರೌಂಡ್ ಕಾಣ್ತೈತಲ್ಲ, ಇದ್ರೊಳಗೆ OTG ಅಂತ ಸರ್ಚ್ ಮಾಡ್ಬೇಕು. OTG OTG search ಮಾಡಿದ್ರಿ, ಈಗ ಸರ್ಚ್ ಆತ್ರಿ. ಇಲ್ಲಿ ನೋಡ್ರಿ, ಒಂದು ಹಸಿರು ಲೈಟ್ ಹತ್ತಾತೈತೆ, ಹಸಿರು ಲೈಟ್ ಹತ್ತಾತೈತ್ರಿ ಇಷ್ಟ. ಆಮೇಲೆ ಏನು ಮಾಡೋದು, ಇಲ್ಲಿ ನೋಡ್ರಿ ಸದ್ದ ಮೈಕ್ ಅಂತ ಇಲ್ಲೊಂದು ಬಟನ್ ಐತಿ, ಇದು ಬಟನ್ ಐತಲ್ಲ, ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡೋಣ, ಇಲ್ಲೊಂದು ಮೈಕಿಗೆ ಹಸಿರು ಲೈಟ್ ಆನ್ ಆಕೈತಿ, ಕಾಂತ್ರಿ. ಇಷ್ಟ ನೋಡ್ರಿ, ಮತ್ತೆ ಏನೂ ಇಲ್ಲ. ಈ ಬೇಕಾದಂಗೆ ವಿಡಿಯೋ ಮಾಡೋದು, ಮೈಕ್ ಹಿಡ್ಕೊಂಡು ಮಾಡೋದು ಇಷ್ಟ. ನಮಸ್ಕಾರ.